ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ <laughs> ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನದು?
ಇದು ಆ್ಯಕ್ಚುಲಿ ಕಲರ್ ಸೆಲೆಕ್ಷನ್ ಮಾಡೋಣ ಪೇಂಟ್ ಅಂತ.
ಒಂದ್ ಸೆಕೆಂಡ್. ಏನದು? ಓ, ಪೇಂಟ್ ಸೆಲೆಕ್ಷನ್, ಈಗ ಕಲರ್ ಸೆಲೆಕ್ಷನ್.
ಪೇಂಟ್ ಸೆಲೆಕ್ಷನ್ಗೆ ಕೆಳಗಡೆ ಅಂಗಡಿಲೇ ಇಸ್ಕೊಬಂದೆ, ನಮ್ಮ ಅಂಗಡಿಲೇ. ಬಟ್ ಇಲ್ಲಿ ನೋಡ್ಬಿಟ್ಟು ನಮ್ದು ಯಾವುದು ಕಲರೇ ಕಾಣ್ತಾ ಇಲ್ವಲ್ಲ ಅಂದ್ಬಿಟ್ಟು ಇವೆಲ್ಲ ಮ್ಯಾಚ್ ಮಾಡಿ ನೋಡಿದೆ, ಸ್ವಲ್ಪ ಲೈಟ್ ಆಗ್ತಾ ಇದೆ. ಅದಕ್ಕೆ ಇಂಜಿನಿಯರ್ ಕೇಳಿದ್ದಕ್ಕೆ ಅಲ್ಲಿ ದೊಡ್ಡದು ಬುಕ್ಲೆಟೇ ಕೊಡ್ತಾರೆ. ಓ, ಅದೇನೋ 180 ಶೇಡ್ಸು ಏನೋ ಹೇಳಿದ್ರು, ಅದು ಇಸ್ಕೊಳ್ಳಿ.
ಎಲ್ಲಿ ಅಂಗಡಿಯವರೇ ಕೊಡ್ತಾರಂತ?
ದೊಡ್ಡದು ಬುಕ್ಲೆಟ್ ಇರುತ್ತೆ, ಅದು ಇಸ್ಕೊಳ್ಳಿ, ಅದ್ರಲ್ಲಿ ಎಕ್ಸಾಕ್ಟ್ ಕಲರ್ ಸಿಗುತ್ತೆ.
ನವೀನ್ ಹೇಗೆ ಗೊತ್ತಾ ಫ್ರೆಂಡ್ಸ್, ಅವ್ರೇನಾದ್ರೂ ಸೆಲೆಕ್ಷನ್ ಮಾಡ್ಬೇಕಾದ್ರೆ ನನ್ನನ್ನು ಇನ್ವಾಲ್ವ್ ಮಾಡ್ಕೊಂಡೇ ಮಾಡ್ಕೋತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತು, ಆಮೇಲೆ ಏನಾದ್ರೂ ಹೆಚ್ಚು ಕಡಿಮೆ ಏನಾದ್ರೂ ಅದು ಬೇರೆ ಕಲರ್ಸ್, ಏನ್ ನವೀನ್ ಹಿಂಗ್ ಮಾಡ್ಸಿದೀರಾ ಅಂತ ಅಂದ್ರೆ, ನೀನು ಇದ್ದಲ್ಲ ಜೊತೆಲಿ ಅಂತ ಅಂದ್ಬಿಟ್ಟು ಆಮೇಲೆ ತಗ್ಲಾಕ್ಬಿಡ್ಬೋದು. ಈಗ ಒಬ್ರೇ ಸೆಲೆಕ್ಟ್ ಮಾಡ್ಬಿಟ್ರೆ ಆಮೇಲೆ ಬೈತಾಳೆ ಅಂದ್ಬಿಟ್ಟು. ಕಲರ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಲ್ವಾ? ಮನೆ ಔಟ್ಲುಕ್ ನಾವು ಎಲಿವೇಶನ್ ಹೇಗೆ ಕೊಡ್ಸಿದ್ರು ಕೂಡ ಕಲರ್ ಚೂಸ್ ಮಾಡ್ತೀವಲ್ಲ, ಅದು ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೆ ಈಗ ಸೆಲೆಕ್ಷನ್ಗೆ ಅಂತ ಕೂತವ್ರೆ. ಆದ್ರೆ ಅದೇ ಇಂಜಿನಿಯರ್ ಹಂಗೆ ಹೇಳಿದ್ರು ಅಂತ ಹೇಳ್ತಾರಲ್ಲ, ಪೇಂಟ್ ಇವರಿಗೆ ಕಾಲ್ ಮಾಡಿದಕ್ಕೆ ಅವರು ಅಂದ್ರು ನಮಗ್ ಗೊತ್ತಾಗಲ್ಲ ನಮ್ಗೆ ಡಿಫ್ರೆನ್ಸ್.
ಅದಕ್ಕೆ ಇದು ನಾವು ನೋಡಿದ್ರೆ ಏನು ಗೊತ್ತಾ, ಏನಾಗುತ್ತೆ ಗೊತ್ತಾಗಲ್ಲ. ಈಗ ನಮ್ಮ ಇಂಜಿನಿಯರ್ ಏನು ಕೊಟ್ಟಿದ್ದಾರೆ ಅದನ್ನೇ ಹಾಕ್ಸೋಣ. ಈಗ ಪೇಂಟ್ರಿಗೆ ಹೇಳಿದ್ರೆ ಅದನ್ನೇ ಮ್ಯಾಚ್ ಮಾಡ್ತಾರೆ.
ನಾವು ಅವ್ರು ಏನ್ ಎಲಿವೇಶನ್ ಅಲ್ಲಿ ಏನ್ ಕೊಟ್ಟಿದಾರೋ ಕಲರ್ಸು ಎಕ್ಸಾಕ್ಟ್ ಅದನ್ನೇ ಯೂಸ್ ಮಾಡೋಣ ಅಂತ. ನಾವ್ ಇನ್ನೊಂದೇನೋ ಮಾಡೋದಿಕ್ ಹೋಗೋದು, ಆಮೇಲೆ ಇನ್ನೊಂದೇನೋ ಆಗೋದು, ಹಂಗೆಲ್ಲ ಆಗುತ್ತೆ.
ಒಂದು ನಿಮಿಷ.
ಪೇಂಟ್ ಮಾಡಿಸ್ಬಿಟ್ಟು ಮೊದಲೇ ಮಳೆಗಾಲ, ನನ್ಗೆ ಅದು ಬೇರೆ ಟೆನ್ಷನ್ನು, ಯಾವಾಗ ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೋ. ಈಗ ನಾವು ಡಾಕ್ಟರ್ ಹತ್ರ ಹೋಗ್ತಾ ಇದೀವಿ ನನ್ನ ಮಗನಿಗೆ.
ಈಗ ನಮ್ಮದು ಬಂದು ಈ ಥರ ಇರುತ್ತಲ್ಲ, ಈ ಕಲರ್ ನಮ್ದು ಎರಡೇ ಕಲರ್, ಜಾಸ್ತಿ ಜಾತ್ರೆ ಥರ ಯೂಸ್ ಮಾಡಿಲ್ಲ. ಸೊ ಒಂದು ಡಾರ್ಕು ಒಂದು ಲೈಟು. ಸೊ ಇಲ್ಲಿಗೆ ಏನೋ ವೈಟ್ ಕೊಟ್ಟಿದ್ದಾರೆ ಕಾಂಪೌಂಡ್ ಇದ್ರದ್ದು ಪಿಲ್ಲರ್ದು, ಬಟ್ ಅದು ಇಲ್ಲ ಇದೇ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಡಾರ್ಕೆ, ಇಲ್ಲ ಡಾರ್ಕೆ ಹಾಕ್ಸಿದ್ರೆ ಚೆನ್ನಾಗಿರುತ್ತಾ, ಅದೊಂದು ಕನ್ಫ್ಯೂಷನ್ ಇದೆ.
ಒಂದೇ ಹಾಕಿದ್ರೆ ಚೆನ್ನಾಗಿರುತ್ತೋ ಅಥವಾ ಏನೋ.
ನೋಡೋಣ.
ಈಗ ನನ್ನ ಮಗಂದು ಅಥರ್ವ ಸ್ಕೂಲಲ್ಲಿ Parents teachers ಮೀಟಿಂಗ್ ಹೋಗ್ಬಿಟ್ಟು ಬರೋಣ ಬಾ. ಯಾಕೆ ಫೇಲ್ ಆಗಿದ್ಯಾ ಟೆಸ್ಟ್ ಅಲ್ಲಿ ನೀನು?
Just better.
Test ಬೇಡ,
ಎಷ್ಟು ಪಾಸ್ ನನ್ನ ಮಗ ಯಾವಾಗಲೂ ನಂತರ ಒಂದು ಪಾಸ್.
ನಡೀರಿ ಹೋಗೋಣ. ಎಷ್ಟು ಚಂದ ಬರ್ದಿದ್ಯಾ ನೋಡ್ಬೇಕು ನಾನು ನೀನು ಟೆಸ್ಟ್ನ. ಬಾ ಮಗ್ನೇ, ಅಜ್ಜಿಗ್ ಬಾಯ್ ಹೇಳ್ಬಿಟ್ ಬಾ. ನಡೀರಿ ಹೋಗೋಣ. ಎದ್ದೇಳಿ,
ಹ್ಞೂ, ಇದು ಮುಡಿಸ್ತಾ ಇದ್ದೀನಿ.
ನಾನು ಎದ್ದೇಳೋ ತನಕ ನೀವಿಬ್ರು ಎದ್ದೇಳಲ್ಲ ಅಲ್ವಾ? ಮಲ್ಕೊಂಡಿದ್ದ? ತಿಂಡಿ ತಿಂದ?
ದೋಸೆ.
ದೋಸೆ ತಿಂದ?
ಬನ್ನಿ.
Good morning. ನಡೀರಿ ಹೋಗೋಣ. ನಾನ್ ಬರಲ್ಲ, ನೀವು ಹೋಗ್ ಬನ್ನಿ.
ಇದೇನಿದು?
ಇದು ಅದೇ ಬುಕ್ ಮಾಡಿದ್ದೆ.
ಅಕ್ವಾಗಾರ್ಡ್ ಅಂತ Water softener.
ವಾಟರ್ ಸಾಫ್ಟ್ನರ್. ಅಯ್ಯೋ, ತುಂಬಾ ಹಾರ್ಡ್ನೆಸ್ ನಮ್ದು ಇಲ್ಲಿ ಪೊಲೀಸ್ ಲೇಔಟ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ತುಂಬಾ ಜಾಸ್ತಿ ಇದೆ. ಸೊ ಪೈಪ್ಗಳೆಲ್ಲ ಕಟ್ಕೊಂಡ್ಬಿಡುತ್ತೆ ಸಾಫ್ಟ್ನರ್. ಅದಕ್ಕೆ ಸ್ಟಾರ್ಟಿಂಗ್ ಹಾಕ್ಸ್ಬಿಡೋಣ ಅಂದ್ಬಿಟ್ಟು ಬುಕ್ ಮಾಡಿದ್ದೆ ಆಕ್ಚುಲಿ.
ಅವ್ರು ಯಾವಾಗ ಇದ್ ಮಾಡ್ತಾರಂತೆ ಅದನ್ನ?
ಈಗ ಇಮಿಡಿಯೇಟ್ ಆಗಿ ಟ್ಯಾಂಕ್ ನೀರು ಹೋಗೋದಕ್ಕಿಂತ ಮುಂಚೆ ಇದು ಫಿಟ್ ಮಾಡಿಸ್ಬೇಕು, ಯಾಕೆಂದ್ರೆ
ಹಾರ್ಡ್ನೆಸ್.
ಇದು ಹೆಂಗೆ ಅಂದ್ರೆ, ಇದು ಏನೇನೋ ಫೀಚರ್ಸ್ ಇದೆ, ಇದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಏನಂತಂದ್ರೆ ಅವ್ರ ಇನ್ಸ್ಟಾಲೇಷನ್ ಬರ್ತಾರಲ್ಲ.
ನಂಗೆ ಇದ್ ತರಿಸ್ತಾ ಇದಾರೆ ಅಂತ ಗೊತ್ತಿತ್ತು, ಆದ್ರೆ ಯಾವಾಗ ಬಂತು ಏನು ಅನ್ನೋದೇ ನನ್ ಗಮನಿಸಿಲ್ಲ. ಈಗಲೇ ನೋಡಿ.
ಇಲ್ಲ, ಅವ್ನು ನಾನು ಕಾಲ್ ಮಾಡ್ದೆ, ಆನ್ಲೈನ್ ಸಿಗ್ನಲ್ ಇದ್ದೀನಿ ಅಂತ. ತಂದು ಇಲ್ಲಿ ಕೊಟ್ಬಿಟ್ಟು ಇಲ್ಲಿ ಬಂದಾಗಲೂ ಕಾಲ್ ಮಾಡಿಲ್ಲ. ಅವ್ನಿಗೆ ಅಡ್ರೆಸ್ ಮಾಮೂಲಿ ರೆಗ್ಯುಲರ್ ಆಗಿ ಬರ್ತಾ ಇರ್ತಲ್ಲ, ಅವ್ನಿಗೆ ಗೊತ್ತಿರುತ್ತಲ್ಲ. ಹೇಳ್ದೆ, ಓಮ್ ಹಾರ್ಡ್ವೇರ್ ಇದೆಯಲ್ಲ ಅದೇ ಬಿಲ್ಡಿಂಗು ಅಂತ ಹೇಳ್ದೆ, ತಂದು ಕೊಟ್ಬಿಟ್ಟು ಹೋಗೋಣ.
ನಡೀರಿ, ಟೈಮ್ ಆಗುತ್ತೆ ಇನ್ನೂ, ಅಲ್ಲಿ ಇದಕ್ಕೆಲ್ಲ ಹೋಗ್ಬೇಕು.
ಇದು ಇವತ್ತು ಇಲ್ಲ ನಾಳೆ ಇನ್ಸ್ಟಾಲೇಷನ್ ಮಾಡಿಸ್ಬೇಕು.
ನಿಧಾನ ಮಗ್ನೆ, ಮೋಡ ಆಗೈತೆ. ಅಯ್ಯೋ.
ಈಗ ತಾನೇ ಬಿಸಿಲಿತ್ತಲ್ವಾ?
ಸೇಮ್ ಸಿಗಲ್ಲ, ಒಂದು 99% ಸಿಗುತ್ತೆ.
ಅಪ್ಪು, ಆ ಕಾರ ಈ ಕಾರ? ಈ ಕಾರ್ ಬೇಕಾ, ಈ ಕಾರ್ ಬೇಕಾ?
ಆ ಶಿವ ಮಾಮಂದು. ಬನ್ನಿ, ಈ ಕಡೆ ಬನ್ನಿ.
ಈಗ ಮೂರು ಜನನೂ ಅಥರ್ವನ್ ಸ್ಕೂಲ್ ಹತ್ರ ಬಂದ್ವಿ. Parents teachers ಮೀಟಿಂಗ್ 12 ಓ ಕ್ಲಾಕ್ವರೆಗೂ ಇತ್ತು. ಸೊ ನಾವು ಬಂದಾಗಲೇ ಒಂದು 10:30, 11 ಗಂಟೆ ಆಗಿತ್ತು. ಸೊ ಅವ್ನು ಫೈಲ್ನ ಕೊಟ್ಟರು, ನೋಡ್ತಾ ಇದ್ದೀನಿ ಅವ್ನು ಯಾವ ಥರ ಟೆಸ್ಟ್ ಬರೆದಿದ್ದಾನೆ ಈಗೇನು ಅಂದ್ಬಿಟ್ಟು. ಮನೇಲಿ ಟೆಸ್ಟ್ ಇದ್ದಾಗ ಕಂಪ್ಲೀಟಾಗಿ ಪ್ರಾಕ್ಟೀಸನ್ನು ಮಾಡಿಸಿದ್ದೆ. ಸೊ ಅದಷ್ಟು ಚೆನ್ನಾಗೇ ಮಾಡಿದ್ದಾನೆ. ಆಲ್ಮೋಸ್ಟ್ ಖುಷಿ ಆಗ್ತಾಯಿತ್ತು ನನಗೆ. ಲಾಸ್ಟ್ ಇಯರ್ಗಿಂತ ಈ ಇಯರ್ ತುಂಬಾ ಇಂಪ್ರೂವ್ಮೆಂಟ್ಸ್ ಆಗಿದೆ. ಬರ್ತಾ ಬರ್ತಾ ಹಾಗೆ ಅಲ್ವಾ, ಮಕ್ಕಳು ಇಂಪ್ರೂವ್ಮೆಂಟ್ ಆಗ್ತಾಯಿದ್ದಾರೆ. ಕೆಲವೊಂದನ್ನು ಮಿಸ್ಟೇಕ್ ಮಾಡಿದ್ದ. ಸೀರಿಯಸ್ಲಿ ಇದನ್ನು ನಾನು ಪ್ರಾಕ್ಟೀಸ್ ಮಾಡಿಸಿರ್ಲಿಲ್ಲ, ಶಾರ್ಟರ್ ಒಂದು, ಬಿಗ್ಗರ್ ಒಂದು. ಅದನ್ನು ಮನೇಲಿ ಪ್ರಾಕ್ಟೀಸ್ ಮಾಡಿರಲಿಲ್ಲ ಅವನು ಅದನ್ನು. ಸೊ ನನಗೆ ಕ್ಲಾಸ್ ವರ್ಕಲ್ಲೂ ಎಲ್ಲೂ ಅದು ಕಾಣಿಸಿರ್ಲಿಲ್ಲ. ಬಟ್ ಅವರು ರಿವಿಷನಲ್ಲಿ ಅದನ್ನು ಮೆನ್ಷನ್ ಮಾಡಿದರು. ಸೊ ಅದಕ್ಕೋಸ್ಕರ ಅಲ್ಲಿ ಒಂದೆರಡು ಕಡೆ ಅವನು ಮಿಸ್ಟೇಕ್ ಮಾಡ್ಕೊಂಡಿದ್ದ. ಬಟ್ ಅವನು ಟೆಸ್ಟ್ ಬರೆದಿರೋ ಪೇಪರ್ಸ್ ಎಲ್ಲ ನೋಡಿ ಸೀರಿಯಸ್ಲಿ ಖುಷಿ ಆಯಿತು. ಮಕ್ಕಳು ಹೇಗಲ್ವ ಇಂಪ್ರೂವ್ಮೆಂಟ್ಸ್ ಆಗೋದು. ನಾವಂತೂ ಅವರಿಂದ ಸದ್ಯಕ್ಕಂತೂ ಇಷ್ಟೆಲ್ಲ ನಾನು ಖಂಡಿತವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲ್ಲ, ಬಟ್ ಹೇಳ್ಕೊಟ್ಟಿದ್ದೀನಲ್ಲ ಅಂತ. ಸೊ ಇದೊಂದು ಆಡ್ ಒನ್ನ ಸೆಲೆಕ್ಟ್ ಮಾಡೋದ್ರಲ್ಲಿ ಒಂದೆರಡು ಮಿಸ್ಟೇಕ್ ಮಾಡ್ಕೊಂಡಿದ್ದ. ಸೊ ಓವರಾಲ್ ಆಗಿ ಹೇಳಬೇಕಂದ್ರೆ 100ಗೆ 91 ಮಾರ್ಕ್ಸ್ನ ತೊಗೊಂಡಿದ್ದ. ಖುಷಿ ಆಗ್ತಾಯಿತ್ತು ನನಗೆ, ಎಬೋವ್ 90 ತೆಗ್ದಿದ್ದಾನಲ್ಲ ಅಂತ. ಆದರೆ ಅವನು ಎಲ್ಲಿ ಇವತ್ತು ಸ್ಕೂಲಿಗೆ ಬಿಟ್ಬಿಡ್ತಾರೆ ಅಂತ ಸಿಕ್ಕಾಪಟ್ಟೆ ಅಳ್ತಾ ಇದ್ದ. ಲಾಸ್ಟ್ ಇಯರ್ ಸ್ಕೂಲಿಗೆ ಬರೋದು ಅಂದರೆ ಖುಷಿ, ಸ್ಕೂಲಿಗೆ ಹೋಗಬೇಡ ಅಂದರೆ ಅಳ್ತಾ ಇದ್ದ. ಬಟ್ ಇವಾಗ ಸ್ಕೂಲು ಅಂದರೆ ಅಳ್ತಾನೆ. ಅಂದರೆ ಹೋಗ್ತಾ ಹೋಗ್ತಾ, ಲಾಸ್ಟ್ ಇಯರ್ ಪ್ಲೇ ಗ್ರೂಪ್ ಇತ್ತು, ಬರೀ ಆಟಗಳಷ್ಟೇ ಇರ್ತಾಯಿತ್ತು, ಅಷ್ಟೊಂದು ಪಾಠಗಳಿರಲಿಲ್ಲ. ಈಗ ಜಾಸ್ತಿ ಸ್ಟಡೀಸ್ ವಿಷಯಕ್ಕೆ ಕಾನ್ಸಂಟ್ರೇಟ್ ಮಾಡೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಬೋರ್ ಆಗ್ಬೋದು. ಹೋಗ್ತಾ ಹೋಗ್ತಾ ಪ್ರಾಕ್ಟೀಸ್ ಆಗ್ತಾನೆ. ಬಟ್ ಅವನು ಸ್ಟಡೀಸ್ ವಿಷಯದಲ್ಲಂತೂ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾನೆ, ಕೋಪ್ರೇಟ್ ಮಾಡ್ತಾನೆ, ಕಲಿತಾನೆ. ಅವ್ರ ಮ್ಯಾಮ್ ಕೂಡ ಅದನ್ನೇ ಹೇಳ್ತಾಯಿದ್ರು, ಅವ್ನು ತುಂಬ ಚೆನ್ನಾಗಿ ಓದ್ತಾನೆ, ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದೆಲ್ಲ ಹೇಳ್ತಾನೆ ಅಂತ. ಬಟ್ ಸ್ವಲ್ಪ ತರಲೆ ಮಾಡೋದು ಕಲ್ತ್ಕೊಂಡಿದ್ದಾನಂತೆ ಹುಡುಗ್ರ ಜೊತೆ ಕೂತ್ಕೊಂಡು, ಅದನ್ನು ಹೇಳ್ತಾ. ಮತ್ತು ಯೂನಿಫಾರ್ಮ್ ಹಾಕ್ಕೊಳ್ಳೋದಕ್ಕೆ ಹಠ, ಅದೊಂದು ವಿಷಯದಲ್ಲಿ ಗುಣ ಹಠ ಮಾಡ್ತಾನೆ, ಯೂನಿಫಾರ್ಮ್ ಹಾಕ್ಕೊಳ್ಳಲ್ಲ ಅಂತ. ಈಗಲೂ ಅದನ್ನೇ ಹೇಳ್ತಾಯಿದ್ರು, ಮುಖ ಮುಚ್ಕೋತಿದ್ದ ನೋಡಿ, ಯಾಕೋ ಯೂನಿಫಾರ್ಮ್ ಅಂದ್ರೇ ಅವನಿಗೆ ಇಷ್ಟ ಆಗ್ತಾಯಿಲ್ಲ. ಅದೊಂದು ನಾವು ಎಲ್ಲ ಮಕ್ಕಳು ಹಾಕ್ಕೊಂಡು ಬರ್ತಾರೆ, ಇವ್ನು ಮಾತ್ರ ನಂಗೆ ಯೂನಿಫಾರ್ಮ್ ಬೇಡ, ಅವ್ರು ಕೂತ್ಕೊಂಡು ಎಷ್ಟೇ ಹೊತ್ತು ಹಾಕ್ಕೊಂಬರ್ತೀಯ ನಾಳೆಯಿಂದ ಅಂದ್ರೂ ಒಪ್ಕೊಳ್ಳೋದೇ ಇಲ್ವಂತೆ, ಅಷ್ಟು ಹಠ ಮಾಡ್ತಾನೆ ಇವನು ಅಂತ ಹೇಳ್ತಾಯಿದ್ರು. ಸೊ ನಾನು ಅದನ್ನೇ ಹೇಳ್ತಾ ಇದ್ದೆ, ಅದೊಂದು ವಿಷಯದಲ್ಲಿ ಯೂನಿಫಾರ್ಮ್ ಬೇಡ ಅಂತ ಅಂತಾನೆ. ಅದು ಬಿಟ್ಟು ವ್ಯಾನ್ ಬಂದಿದ ತಕ್ಷಣ ಅಲರ್ಟ್ ಆಗಿಬಿಡ್ತಾನೆ, ನಾನು ಹೋಗಲೇಬೇಕು, ಇವ್ರು ಕಳಿಸೇ ಕಳಿಸ್ತಾರೆ ಅಂತ. ಸೊ ಒಂದಷ್ಟು ಮಾತುಕತೆ ಆಡಿ ಈಗ ಪ್ರಿನ್ಸಿಪಲ್ ರೂಮ್ಗೆ ಹೋಗಿ ನಾವು ಕೆಲವೊಂದು ಬುಕ್ಸ್ಗಳನ್ನ ಇಸ್ಕೋಬೇಕಿತ್ತು, ಆ ಬುಕ್ಸಿಗೆ ಪೇ ಕೂಡ ಮಾಡಬೇಕಿತ್ತು, ಅದ್ರ ಬಗ್ಗೆನೇ ಮಾತಾಡ್ತಾಯಿದ್ವಿ. ಆ್ಯಂಡ್ ಅವರು ಕೂಡ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಆಯಿತು ಆ ಥರ ಒಂದು ಸ್ಕೂಲಿಗೆ ಅಂತ ಅವನಿಗೆ ಕಳ್ಸೋದಕ್ಕೆ ಶುರು ಆದಮೇಲೆ. ಸೊ ಅದಾದಮೇಲೆ ನಾವು ಮತ್ತೆ ಅವನ್ನ ಡಾಕ್ಟ್ರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಲ್ಲ, ಡಾಕ್ಟರ್ ಬಾಪಟ್ ಅಂತ ಕೇಳಿರ್ಬೋದು, ಸುಮಾರು ವರ್ಷ ಈವನ್ ನವೀನ್ಗೆಲ್ಲ ನೋಡ್ತಾ ಇದ್ರಂತೆ, ಆ ಟೈಮಿಂದ ತೋರಿಸ್ತಾ ಇದ್ದು. Because ನಾವು ರೆಗ್ಯುಲರಾಗಿ ಕೃಷ್ಣಕುಮಾರ್ ಸರ್ ಹತ್ರ ತೋರಿಸ್ತಾ ಇದ್ವಿ, ಅವರು ಮಂಡೇ ತನಕ ಅವೈಲೇಬಲ್ ಇಲ್ಲ ಅಂದ್ರಲ್ಲ, ಬಟ್ ನೆಕ್ಸ್ಟ್ ಸಂಡೇ ಬಂದುಬಿಡುತ್ತೆ, ಆಮೇಲೆ ಯಾವ ಡಾಕ್ಟ್ರು ಸಿಗಲ್ಲ, ಜ್ವರ ಅಥವಾ ಕೆಮ್ಮು ಜಾಸ್ತಿ ಆಗಿಬಿಟ್ರೆ ಅಂತ ಅಂದ್ಬಿಟ್ಟು ತೋರಿಸ್ಬಿಡೋಣ ಅಂತ ಕರ್ಕೊಂಡು ಹೋಗ್ತಾಯಿದ್ದೀವಿ. ನಾನು ಎಳ್ನೀರು ಕುಡಿತೀನಿ ಅಂತ ಹೇಳಿದೆ. ಸೊ ಈ ಮಳೆಗಾಲದಲ್ಲಿ ಎಳ್ನೀರು ಪ್ರೈಸು 50 ರೂಪಾಯಿ ಹೇಳಿದ್ರು. ನವೀನ್ ಅದನ್ನೇ ಹೇಳ್ತಾಯಿದ್ರು, ಬೇಸಿಗೆಲೇ 35 ರೂಪಾಯಿ 40 ರೂಪಾಯಿ ಇತ್ತು, ಈಗೇನೋ 50 ರೂಪಾಯಿ ಹೇಳ್ತಾ ಇದ್ದೀರಲ್ಲ ಅಂತ. ಅವರಿಲ್ಲ, ಈಗ 50 ರೂಪಾಯಿ ಆಗಿದೆ ಅಂತ ಹೇಳ್ತಿದ್ರು.
ಇದೆಯಾ?
ಅಪರೂಪಕ್ಕೆ ಏನೋ ಒಂದ್ ಸ್ವಲ್ಪ ಒಳ್ಳೇದು. ನಿನ್ನೆ ಡಾಕ್ಟರ್ ಹತ್ರ ಚೆಕಪ್ ಹೋಗಿ ಬಂದ್ನಲ್ಲ, ಸ್ವಲ್ಪ ಅಲರ್ಟ್ ಆಗಿದ್ದು ಹೆಲ್ದಿ ಆಗಿರೋದು ತಗೋಬೇಕು ಅಂತ ಅನ್ಕೊಂಡ್ ತಗೊಂಡೆ. ಸ್ವೀಟೇ ಇಲ್ಲ, ಫುಲ್ ಸಪ್ಸಪ್ಪೆ ಐತೆ.
ಶುಗರ್ಲೆಸ್ ಎಳ್ನೀರದು.
ಈಗ ನಾವು ಹಾಸ್ಪಿಟಲ್ ಹತ್ರ ಬಂದ್ವಿ. ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಯೂಶ್ವಲಿ. ಸೊ ನವೀನ್ ಮುಂಚೆನೇ ಅವರ ಕೊಲೀಗ್ ಒಬ್ರನ್ನ ಕಳಿಸಿ ನೇಮ್ ಬರ್ಸಿದ್ರು. ಸೊ ಅದರಿಂದ ನಾವು ಹೋಗಿದ್ದೊಂದು 5 to 10 ಮಿನಿಟ್ಸಲ್ಲೆಲ್ಲ ಆ ಥರ ಒಂದು ಡಾಕ್ಟರ್ ಕನ್ಸಲ್ಟೇಷನ್ ಎಲ್ಲ ಮುಗೀತು. ಅದಾದಮೇಲೆ ನಿಮ್ಮೆಲ್ರಿಗೂ ಗೊತ್ತು ಮನೆ ಕಟ್ಟೋದಕ್ಕೆ ದುಡ್ಡು ಅನ್ನೋದು ಎಷ್ಟು ಬೇಕು ಅಂದ್ಬಿಟ್ಟು. ಸೊ ನಾವು ನಮಗೆ ಲೋನ್ ಅನ್ನೋದು ಹಂತ ಹಂತವಾಗಿ ರಿಲೀಸ್ ಆಗೋವಂಥದ್ದು. ಲಾಸ್ಟ್ ಈಗ ಫಿನಿಶಿಂಗ್ ಮೂಮೆಂಟಲ್ಲಿ ನಮಗೆ ಒಂದಷ್ಟು ಅಮೌಂಟ್ ರಿಲೀಸ್ ಆಗಬೇಕಾಗಿರುತ್ತೆ. ಸೊ ಅದನ್ನು ನಾವು ಪ್ರತಿ ಸಲ ನಾವು ನಮ್ಮ ಮನೆ ಎಷ್ಟು ಕಂಪ್ಲೀಟ್ ಆಗಿದೆ ಏನು ಅನ್ನೋದ್ರ ಬಗ್ಗೆ ಫೋಟೋಸ್ನ ಕಳಿಸಿ ಅವರು ಅದನ್ನು ವೆರಿಫೈನ ಮಾಡಿ ನಮಗೆ ಲೋನ್ ಅಮೌಂಟ್ನ ರಿಲೀಸ್ ಮಾಡಬೇಕಾಗಿರುತ್ತೆ. ಸೊ ಅದೇ ಥರ ಕೆಲಸಕ್ಕೆ ಅಂತಲೇ ನಾವಿನ್ನು ಒಳಗಡೆ ಹೋಗಿ ಬರ್ತೀನಿ ಅಂತ ಹೋದರು. ನಾನು ಅಥರ್ವ ವೆಯ್ಟ್ ಮಾಡ್ತಾಯಿದ್ವಿ. ಬೋರ್ ಆಗ್ತಾಯಿತ್ತು ನಮಗೆ. ಅವನಿಗೆ ಹೊಸ ಬುಕ್ಸ್ ಕೊಟ್ಟಿದ್ರಲ್ಲ, ಅದು ಖುಷಿ ಆಗ್ತಾಯಿತ್ತು ಅವನಿಗೆ. ಇನ್ನೊಂದು ಬುಕ್ ಮಂಡೇ ಕೊಡ್ತೀನಿ ಅಂದರು. ಸೊ ಅವ್ನು ಅದನ್ನ ಇಟ್ಕೊಂಡು ಆಟ ಆಡ್ತಾಯಿದ್ದ. ಅದಾದಮೇಲೆ ಫ್ರೂಟ್ಸ್ ತೊಗೋಣ, ಇನ್ನೇನು ಮನೆಗೆ ಹೋಗ್ತಾಯಿದ್ವಿ. ಬಟ್ ಫ್ರೂಟ್ಸ್ ತೊಗೋಣ, ನನಗಂತೂ ಜಾಸ್ತಿ ಊಟಕ್ಕಿಂತ ಫ್ರೂಟ್ಸೇ ತಿನ್ನಬೇಕಂತ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ದಾಳಿಂಬೆ ಎಲ್ಲ ಚೆನ್ನಾಗಿ ತಿಂದರೆ ಒಳ್ಳೇದಲ್ವ, ಅದಕ್ಕೆ ದಾಳಿಂಬೆ ತೊಗೋಣ, ದಾಳಿಂಬೆ, ಮೂಸಂಬೆ, ಆಮೇಲೆ ಇನ್ನೇನು ಫ್ರೂಟ್ಸು ಸುಮಾರು ಒಂದು 3-4 ಥರ ಫ್ರೂಟ್ಸ್ ತೊಗೊಂಡ್ವಿ. ಆ ಫ್ರೂಟ್ಸ್ ತೊಗೊಂಡು ಇನ್ನೇನು ಮನೆ ಕಡೆ ಹೋಗ್ಬೇಕಷ್ಟೇ. ಹೊರ್ಗಡೆ ಕೆಲಸ ಎಲ್ಲ ಆಲ್ಮೋಸ್ಟ್ ಆಯಿತು. ನವೀನ್ಗೆ ಇವತ್ತು ಲೀವ್ ಇದ್ದಿದ್ದರಿಂದ ಅವ್ರು ನಮ್ಗೆ ಇಷ್ಟೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಕರ್ಕೊಂಡು ಬಂದರು. ಇನ್ನು ಅವ್ರು ಸಂಜೆ ತನಕ ನಮಗೆ ಸಿಗಲ್ಲ. ಇನ್ನು ಹೊಸ ಮನೆ ಹತ್ರ ಹೋಗ್ಬಿಟ್ರೆ ಅಲ್ಲಿ ಕೆಲಸ ಮಾಡಿಸೋದ್ರಲ್ಲೇ ಅವ್ರು ಫುಲ್ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಸೊ ಅದಕ್ಕೆ ಹೇಳಿದ್ರು, ನಿಂದು ಏನೇನು ಕೆಲಸ ಇದೆ ಎಲ್ಲ ಮುಗಿಸ್ಕೊಬಿಡು ಅಂತ. ಇನ್ನು ನಾವು ಇನ್ವಿಟೇಷನ್ ಕಾರ್ಡ್ ಸೆಲೆಕ್ಷನಿಗೆ ಹೋಗಬೇಕು, ಮತ್ತು ಅದು ಪ್ರಿಂಟಿಗೆಲ್ಲ ಕೊಡಬೇಕಿತ್ತು. ನಾನು ಹೇಳಿದೆ ಇವತ್ತು ಬೇಡ, ಇವತ್ತು ಇದೆ ಮಧ್ಯಾಹ್ನದವರೆಗೂ ಇದೇ ಕೆಲಸ ಆಗೋಯ್ತಲ್ಲ, ನಾಳೆ ಹೋಗೋಣ ಅಂತ ಸುಮ್ಮನಾದ್ವಿ. ಈಗ ಮನೆಗೆ ಬಂದ್ವಿ. ಫ್ರೂಟ್ಸ್, ಡ್ರ್ಯಾಗನ್ ಫ್ರೂಟ್ ತೊಗೊಂಡು ಬಂದ್ವಿ. ಇದು ತುಂಬಾ ಒಳ್ಳೆಯದು, ಹೆಲ್ದಿ ಕೂಡ. ಬಟ್ ತುಂಬಾ ಕೋಲ್ಡ್ ಆಗುತ್ತೆ ಅದನ್ನ ತಿನ್ನೋದ್ರಿಂದ. ಸೊ ನೋಡ್ಕೊಂಡು ತಿನ್ನಬೇಕು, ಈ ಮಳೆಗಾಲ ಇದೆ. ಹಾಗೆ ದಾಳಿಂಬೆ, ನನಗೆ ಅದನ್ನು ಬಿಡಿಸ್ಕೊಂಡು ತಿನ್ನೋದೇ ಒಂದು ಸೋಂಬೇರಿತನ, ಬಟ್ ತಿನ್ನಲೇಬೇಕು ಅಂತ ತೊಗೊಂಡಿದ್ದೀನಿ. ಇನ್ನು ಮರ್ಸೆಮ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ವರಮಹಾಲಕ್ಷ್ಮಿ ಹಬ್ಬದ ಟೈಮ್ಗೆ ಚೆನ್ನಾಗಿ ಬರುತ್ತೆ. ಈಗಿನ್ನೂ ಬಂದಿಲ್ಲ ಅಂತ ಹೇಳಿದ್ರು, ಬಟ್ ಸ್ವಲ್ಪನೇ ಬಂದಿರೋದು ಅಂತ. ಇನ್ನು ಮೂಸಂಬಿ ಹಣ್ಣು ತೊಗೊಂಡ್ವಿ, ಅದು ಕೂಡ ತುಂಬಾ ಒಳ್ಳೆಯದು ಹೆಲ್ತಿಗೆ. ಈಗ ನೋಡಿ, ನನ್ನ ಮಗ ಬಂದಿದ್ದ ತಕ್ಷಣ ಏನು ಮಾಡ್ದ ಗೊತ್ತಾ, ಹೊಸ ಬುಕ್ಸ್ಗಳು ತೊಗೊಂಬಂದಿದ್ನಲ್ಲ, ಅದಕ್ಕೆ ಅವ್ರ ಅಜ್ಜಿ ಹತ್ರ ಪೆನ್ಸಿಲ್ ಇಸ್ಕೊಂಡು ಆಗಲೇ ಬರೆಯೋದಕ್ಕೆ ಶುರು ಹಚ್ಕೊಂಡಿದ್ದಾನೆ. ಹೊಸ ಬುಕ್ ಅಂದರೆ ಏನೋ ಒಂಥರ ಜೋಶು, ಪ್ರತಿ ಪೇಜಲ್ಲೂ ಒಂದೊಂದು ಲೆಟರ್ ಬರ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್. ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ನಮ್ಮ ಗೃಹ ಪ್ರವೇಶದ ಮತ್ತಷ್ಟು ಅಪ್ಡೇಟ್ಸ್ ಜೊತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತು ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.